Hello friends, welcome back to my channel. Hope you all doing good. ಇವತ್ತಿನ ಈ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾವು ಕೈಯಾರೆ ಹೊರಲಲ್ಲಿ ಮಾಡ್ಕೊಂಡು ತಿನ್ನೋವಂಥ ಚಟ್ನಿ ಯಾರಿಗಿಷ್ಟ ಇರಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗುತ್ತೆ. ನನಗಂತೂ ಈ ರೀತಿ ಹೊರಲಲ್ಲಿ ಜಜ್ಜಿ ಮಾಡೋ ಚಟ್ನಿಗಳಂದರೆ ಎಲ್ಲ ರೆಸಿಪೀಸು ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಚಟ್ನಿ ಎಲ್ಲ ಪ್ರಿಪೇರ್ ಮಾಡಿ ಆದಮೇಲೆ ಈ ರೀತಿ ಹೊರಳಲ್ಲೇ ರೈಸ್ನ ಕಲಿಸ್ಕೊಂಡು ತಿನ್ನಬೇಕಂದ್ರೆ ಇನ್ನೂ ಇಷ್ಟ, ಯಾಕಂದರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ವಿಡಿಯೋ ಖಂಡಿತ ನಿಮಗೆ ಯೂಸ್ ಆಗುತ್ತೆ, ಇಷ್ಟ ಆಗುತ್ತೆ ಫ್ರೆಂಡ್ಸ್. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಕಮ್ ಫ್ರೆಂಡ್ಸ್, ಲೇಟ್ ಮಾಡ್ದಿರಾ, let's get into the video. ಈ ಆನಿಯನ್ ಮತ್ತು ಮೆಣಸಿನ್ಕಾಯಿ ಚಟ್ನಿನ ಪ್ರಿಪೇರ್ ಮಾಡಲು ನಾನು ಒಂದು ದೊಡ್ಡ ಸೈಜ್ ಆನಿಯನ್ ತೊಗೊಂಡ್ಬಿಟ್ಟು ಈ ರೀತಿ ಸ್ಟವ್ ಮೇಲೆ ಡೈರೆಕ್ಟಾಗಿ ಸುಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ರೀತಿ ಸುಟ್ಟು ಮಾಡೋದ್ರಿಂದ ನಮಗೆ ಚಟ್ನಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ತುತ್ತು ಜಾಸ್ತಿನೇ ತಿಂತಾರೆ. ಯಾರು ಚಟ್ನಿಗಳು ನಮಗೆ ಇಷ್ಟ ಅನ್ನಲ್ವೋ ಅವ್ರು ಸಹ ಈ ರೀತಿ ನಾವು ಸುಟ್ಟು ಮಾಡುವ ಚಟ್ನಿ ಇರ್ಬೋದು, ಟೊಮೆಟೊ, ಆನಿಯನ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಂತರ ಒಂದು ಕಡಾಯಿಗೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಒಂದು ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಸಹ ಜಾಸ್ತಿ ಫ್ರೈ ಆಗಬೇಕಾದ ಅವಶ್ಯಕತೆ ಇಲ್ಲ. ಸೊ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಚಟ್ನಿ ಪ್ರಿಪೇರ್ ಮಾಡೋಕ್ಕಿಂತ ಮುಂಚೆ ಹೊರಳೆಲ್ಲ ನೀಟಾಗಿ ತೊಳ್ಕೊಂಬಿಡಿ. ಇದನ್ನೆಲ್ಲ ಹುರ್ಕೊಳ್ಳೋಕ್ಕಿಂತ ಮುಂಚೆನೇ ಹೊರಳೆಲ್ಲ ನಾನು ನೀಟಾಗಿ ತೊಳೆದು ಇಟ್ಕೊಂಡ್ಬಿಟ್ಟೆ. ಸೊ ನೀಟಾಗಿ ಒಣಗೋಗಿದೆ. ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಸಹ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ. ಈಗ ಫಸ್ಟ್ ನಾವು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಫ್ರೈ ಮಾಡ್ಕೊಂಡಿದ್ವಲ್ಲ ಆಯಿಲಲ್ಲಿ, ಅದನ್ನು ಹಾಕಿಬಿಟ್ಟು ಫಸ್ಟ್ ನಾವು ಚೆನ್ನಾಗಿ ಜಜ್ಕೋಬೇಕು. ನಂತರ ನಾವು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಅಂದರೆ ಆನಿಯನ್ನು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಜಜ್ಕೋಬೇಕಾಗತ್ತೆ ಫ್ರೆಂಡ್ಸ್. ಈ ರೀತಿ ಚಟ್ನಿಗಳಂತೂ ಜಾಸ್ತಿ ನಾನ್ ವೆಜ್ ತಿಂದಾಗ ತುಂಬಾ ಟೇಸ್ಟ್ ಸಿಗುತ್ತೆ, ಚೆನ್ನಾಗಿರುತ್ತೆ. ಪ್ಲಸ್ ನಮ್ಗೆ ಯಾವಾಗಾದರೂ ಜ್ವರ ಬರುತ್ತಲ್ಲ ಫ್ರೆಂಡ್ಸ್, ಊಟ ಮಾಡೋಕ್ಕೆ ಆಗಲ್ಲ, ಅಂಥ ಟೈಮಲ್ಲಿ ಈ ರೀತಿ ಚಟ್ನಿ ಪ್ರಿಪೇರ್ ಮಾಡಿಕೊಂಡು ತಿಂದರೆ ಹೊಟ್ಟೆ ತುಂಬ ಆರಾಮಾಗಿ ಊಟ ಮಾಡ್ಬೋದು. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಜಜ್ಕೊಂಡು ಆದಮೇಲೆ ಈಗ ನಾವು ಹುರ್ಕೊಂಡಿದ್ವಲ್ಲ ಆ ಆನಿಯನ್ ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೋಬೇಕು. ಕಪ್ಪಗಾಗಿರುತ್ತಲ್ಲ ಆ ಸಿಪ್ಪೆ ಎಲ್ಲ ಹಾಕಬಾರ್ದು, ಚಟ್ನಿ ಎಲ್ಲ ತುಂಬ ಕಪ್ಪಗಾಗುತ್ತೆ, ಪ್ಲಸ್ಸು ಹೊಗೆ ಹೊಗೆ ಸ್ಮೆಲ್ ಬರುತ್ತೆ. ಸೊ ಅದಕ್ಕೆ ಈ ರೀತಿ ನೀಟಾಗಿ ರಿಮೂವ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿಗೆ ಆಮ್ಲೆಟ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಚಟ್ನಿಯಲ್ಲಿ ತಿಂದ ನಂತರ ಸ್ವಲ್ಪ ಚಟ್ನಿ ಅನ್ನಕ್ಕೆ ಮೊಸರು ಹಾಕ್ಕೊಂಡು ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಳೆ ಕಾಲದಲ್ಲೆಲ್ಲ ಜಾಸ್ತಿ ಇಂಥ ಚಟ್ನಿಗಳೇ ತಿಂತಾಯಿದ್ರು. ನಾವು ಚಿಕ್ಕವರಾಗಿದ್ದಾಗ ಸಹ ವೀಕಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಆದರೂ ನಾವು ಇಂಥ ಚಟ್ನಿಗಳನ್ನ ಟೇಸ್ಟ್ ಮಾಡ್ತಾಯಿದ್ವಿ. ಮನೆಯಲ್ಲಿ ಮಾಡದೇ ಇದ್ದರೂ ನಾವು ಮಕ್ಳು ಮಕ್ಳು ಆಟ ಆಡೋವಾಗ ಆದರೂ ನಾವು ಈ ರೀತಿ ಚಟ್ನಿಗಳನ್ನ, ಹಸಿ ಚಟ್ನಿನೇ ಈ ರೀತಿ ಬೇಯಿಸದೇ ಇದ್ರೂ ಈರುಳ್ಳಿ ಮತ್ತು ಫ್ರೆಶ್ ಆಗಿರುವಂತಹ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು ಸೇರಿಸ್ಬಿಟ್ಟು ನೀಟಾಗಿ ಜಜ್ಜಿಬಿಟ್ಟು ತಿಂತಾಯಿದ್ವಿ. ಎಷ್ಟು ಚೆನ್ನಾಗಿರ್ತಾಯಿತ್ತು. ಇವಾಗ ಯಾವ ಸ್ನ್ಯಾಕ್ಸ್ ಸಹ ಆ ಟೇಸ್ಟ್ ಅನ್ನೋದು ಬರೋದೇ ಇಲ್ಲ. ಚಿಕ್ಕವರಾಗಿದ್ದಾಗ ಲೈಫೇ ಚೆನ್ನಾಗಿತ್ತು. ಆಟ ಆಡಬೇಕಂದ್ರೆ, ಅಡುಗೆ ಮಾಡಬೇಕಂದ್ರೆ ಇದು ಹಸಿ ಗೊಜ್ಜನ್ನ ಇಸ್ಕ್ತಾ ಇದ್ವಿ. ಒಬ್ಬರು ಹುಣಸೆ ಹಣ್ಣು, ಒಬ್ಬರು ಉಪ್ಪು, ಒಬ್ಬರು ಮೆಣಸಿನ್ಕಾಯಿ ಈ ರೀತಿ ತಂದುಬಿಟ್ಟು ನೀರಲ್ಲಿ ಹಾಕಿಬಿಟ್ಟು ನೀಟಾಗಿ ಇಸ್ಕ್ಬಿಟ್ಟು ಅದನ್ನೇ ಅಡುಗೆ ಅಂತ ತಿಂತಾಯಿದ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಟೇಸ್ಟು ಇವಾಗ ನಾವು ಆ ಗೊಜ್ಜನ್ನ ಪ್ರಿಪೇರ್ ಮಾಡಿದ್ರೂ ಬರಲ್ಲ, ಆ ಟೇಸ್ಟ್ ಇರೋದೂ ಇಲ್ಲ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ಎಕ್ಸ್ಪೀರಿಯೆನ್ಸ್ ಇದೆಯೋ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ Chutney ಬಂದುಬಿಟ್ಟು ನಾವು ಆಚೆನೇ ಇಟ್ಟರು ಸಹ ತ್ರೀ ಫೋರ್ ಡೇಸ್ ಹಂಗೆ ಇರುತ್ತೆ ಫ್ರೆಂಡ್ಸ್. ನಾವು ಮಿಕ್ಸಿಯಲ್ಲಿ ಮಾಡಿದ್ರೆ ಒಂದು ಬೆಳಗ್ಗೆ ಮಾಡಿಕೊಂಡ್ರೆ ನಮಗೆ ಈವ್ನಿಂಗೇ ಅದು ಕೆಟ್ಟೋಗುತ್ತೆ. ಆದರೆ ತ್ರೀ ಫೋರ್ ಡೇಸ್ ನಾವು ಫ್ರಿಜ್ಜಲ್ಲಿ ಇಡದೇ ಇದ್ದರೂ ಆಚೆ ಕಡೆ ಇಟ್ಟರು ಸಹ ಇಷ್ಟೇ ಫ್ರೆಶ್ ಆಗಿರುತ್ತೆ. ನೀವು ಆರಾಮಾಗಿ ಚಪಾತಿಗೆ, ಪೂರಿಗೆ, ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಸಖತ್ತಾಗಿರುತ್ತೆ. ನಾನು ಇಂಥ ಚಟ್ನಿನ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಜಾಸ್ತಿ ಟೇಸ್ಟ್ ಮಾಡ್ತೀನಿ. ಶಿವಾಂಶ್ಗೂ ತುಂಬಾ ಇಷ್ಟ. ನಮ್ಮ ಯಜಮಾನ್ರು ಅಷ್ಟೇ, ಸಾರು ತಿಂದು ತಿಂದು ಬೋರ್ ಆದಾಗ ಯಾವಾಗಾದರೂ ಇಂಥ Chutney ಮಾಡಿಕೊಟ್ರೆ ಅವ್ರು ಇಷ್ಟಪಟ್ಟು ತಿಂತಾರೆ. ಊರಿಗೆ ಹೋದಾಗ ಈ Chutney ಮಾಡಿದ್ರೆ ಜಾಸ್ತಿ ನಮ್ಮ ಮನೆಯಲ್ಲಿ ಪೂರಿ ಮಾಡಿಸ್ಕೊಂಡು ತಿಂತಾರೆ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿರುತ್ತೆ. ನಾನು ಮುಂಚೆನೇ ಸ್ವಲ್ಪ ರೈಸ್ ಸಹ ತಂದಿಟ್ಕೊಂಡಿದ್ದೀನಿ. ಹೊರಳಲ್ಲಿ ಮಿಕ್ಕಿರುತ್ತಲ್ಲ, ಅದನ್ನು ತೆಗಿಯೋಕ್ಕಾಗಲ್ವಲ್ಲ, ಸೊ ಹೊರಳಿಗೆನೆ ನಾವು ರೈಸ್ ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ತಿಂದರೆ ನಿಜ ಹೇಳ್ತೀನಿ, ಈ ರೀತಿ ಹೊರಳಲ್ಲಿ ಲಾಸ್ಟಲ್ಲಿ ನಾವು ರೈಸ್ನ ಮಿಕ್ಸ್ ಮಾಡ್ಕೊಂಡು ತಿನ್ನೋ ಟೇಸ್ಟು ಯಾವ ಫೈವ್ ಸ್ಟಾರ್ ಹೋಟೆಲ್ ಫುಡ್ ಸಹ ಈ ರೀತಿ ಈ ರೇಂಜ್ಗೆ ಟೇಸ್ಟ್ ಅಂತೂ ಕೊಡೋದೇ ಇಲ್ಲ ಫ್ರೆಂಡ್ಸ್. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಬೇಕಾದರೆ. ಇಲ್ಲಿ ನಾನು ಆನಿಯನ್ನು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು ಇಷ್ಟೇ ಸೇರಿಸಿದ್ದೀನಿ. ಇಷ್ಟು ಸ್ಪೈಸ್ ತಿನ್ನೋಲ್ಲ ನಾವು ಅನ್ನೋರು ಬೇಕಾದರೆ ಒಂದು ಟೊಮೆಟೊ ಸೇಮ್ ಆನಿಯನ್ನ ಯಾವ ರೀತಿ ಸುಟ್ಕೊಂಡ್ವಲ್ಲ ಅದೇ ರೀತಿ ಸುಟ್ಕೊಂಡು ಸ್ಕಿನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಬೆ ಹಾಕಿ ಬೇಕಾದರೂ ಪ್ರಿಪೇರ್ ಮಾಡ್ಕೋಬೋದು. ನನಗೆ ಈ ರೀತಿ ಹಸಿ ಮೆಣಸಿನ್ಕಾಯಿ ಆನಿಯನ್ Chutney ಅಂದರೆ ತುಂಬ ಇಷ್ಟ. ಸೊ ನಾನು ಈ ರೀತಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ಶಿವನ್ ಸಹನು ಸ್ಕೂಲಿಂದ ಬಂದ. ಅವನಿಗೂ ಈ ರೀತಿ ಹೊರಳಲ್ಲಿ ಟ್ರೆಡಿಷನಾಗಿ ಮಾಡೋದಂದರೆ ಯಾವುದೇ ರೆಸಿಪಿ ಆಗಲಿ ತುಂಬ ಇಷ್ಟಪಡ್ತಾನೆ. ಒಂದೊಂದು ಸಲ ಚಿಕನ್ ಸಾರು, ಈ ಸೊಪ್ಪು ಸಾರೆಲ್ಲ ಈ ರೀತಿ ಹೊರಳಲ್ಲೇ ಮಾಡಿ ಮಮ್ಮಿ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ತಾನೆ. ನಾವು ಅರ್ಜೆಂಟ್ಗೆ ಬೇಗ ಆಗುತ್ತೆ ಅಂತ ಮಿಕ್ಸಿಗಳು ಯೂಸ್ ಮಾಡ್ತೀವಿ ಅಷ್ಟೇ ಬಿಟ್ಟರೆ ಫ್ರೆಂಡ್ಸ್, ಈ ರೀತಿ ಹೊರಳಲ್ಲಿ ಯಾವುದೇ ಮಸಾಲೆ ಇರ್ಬೋದು, ಚಟ್ನಿಗಳಿರ್ಬೋದು, ನಾವು ಪ್ರಿಪೇರ್ ಮಾಡಿಕೊಂಡು ತಿನ್ನೋ ಅಷ್ಟು ಟೇಸ್ಟು ಮಿಕ್ಸಿಯಲ್ಲಿ ಬರೋದಿಲ್ಲ. ಹೆಲ್ದಿ ಸಹನೂ ಅಷ್ಟೇನೂ ಇಲ್ಲ. ನಾವು ಈಗ ದೋಸೆ ಇಲ್ಲ ಏನಾದರೂ ಚಪಾತಿ ಮಾಡಿಬಿಟ್ಟು ನಾವು ಚಟ್ನಿನ ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಟು ಮಕ್ಕಳಿಗೆ ಸ್ಕೂಲ್ಗೆ ಇಲ್ಲ ಆಫೀಸ್ಗೆ ಹಾಕ್ಕೊಟ್ರು ಸಹ ಮಧ್ಯಾಹ್ನ ಅಷ್ಟೊತ್ತಿಗೆ ಅದೇನೂ ಅಷ್ಟು ಫ್ರೆಶ್ ಆಗಿರಲ್ಲ ಫ್ರೆಂಡ್ಸ್. ಆದರೆ ನಾವು ಹೊರಳಲ್ಲಿ ಪ್ರಿಪೇರ್ ಮಾಡ್ಕೊಂಬಿಟ್ರೆ ಹಿಂದಿನ ದಿವಸನೇ ನಮಗೆ ಬೆಳಗ್ಗೆ ಅಷ್ಟು ಬೇಗ ಆಗಲ್ಲ ಅನ್ನೋರು ಹಿಂದಿನ ದಿವಸನೇ ಹೊರಳಲ್ಲಿ ಈ ರೀತಿ ರುಬ್ಕೊಂಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅದನ್ನು ನಾವು ಒಂದು ವಾರ ಯೂಸ್ ಮಾಡಿದ್ರೂ ಸಹ ಆ Chutney ಸ್ವಲ್ಪನೂ ಟೇಸ್ಟು ಚೇಂಜ್ ಆಗೋಲ್ಲ, ಕೆಡೋದು ಇಲ್ಲ ಫ್ರೆಂಡ್ಸ್.
ಮಧ್ಯಾಹ್ನಕ್ಕೆ ಹಾಕಿದ್ರೂ ಮಕ್ಕಳಿಗೂ ಇಲ್ಲ ಆಫೀಸ್ಗೂ ನಾವು ಯಾವ ಟೇಸ್ಟಲ್ಲಿ ಪ್ರಿಪೇರ್ ಮಾಡಿರ್ತೀವೋ ಅದೇ ಟೇಸ್ಟಲ್ಲಿರುತ್ತೆ. ಮಿಕ್ಸಿ ಜಾರಲ್ಲಿ ಅಷ್ಟು ಟೇಸ್ಟ್ ಬರೋಲ್ಲ. ಸೊ ಅದರಿಂದನೇ ಮಕ್ಕಳು ಸರಿಯಾಗಿ ಊಟ ಮಾಡಲ್ಲ ಅಂದರೂ ತಪ್ಪಾಗಲಾರ್ದು. ಈವ್ನಿಂಗ್ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ತಿನ್ನೋಕ್ಕೆ ಕೇಳ್ಕೋಬೇಕಾಗಿತ್ತು. ಬಟ್ ಈಗ ಈ ರೀತಿ ಮಾಡಿರೋದ್ರಿಂದ ಶಿವಾಂಶ ಬಂದು ಅವನಾಗ ಅವನೇ ಇಷ್ಟವಾಗಿ ಕೂತ್ಕೊಂಡು ತಿಂತಾ ಇದ್ದಾನೆ. ನನಗೂ ಸ್ವಲ್ಪ ಖುಷಿ ಆಯಿತು. ಏನೋ ಒಂದು ನಾಲ್ಕು ತುತ್ತು ಮಕ್ಕಳು ಹೊಟ್ಟೆಗೆ ಸೇರಿದ್ರೆ ಅಮ್ಮಂದ್ರಿಗೆ ತುಂಬಾ ಖುಷಿ ಆಗುತ್ತಲ್ಲ ಫ್ರೆಂಡ್ಸು. ಇಷ್ಟ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆ್ಯಂಡ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೇನೆ ವೀಡಿಯೋಸ್ ನೋಡ್ತಾ ಇದ್ದೀರೋ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ಫಾಲೋ ಮಾಡ್ತಾ ಇರೋವಂಥವ್ರಿಗೆ ತುಂಬ ತುಂಬ ಧನ್ಯವಾದಗಳು. Thank you for watching. ಮತ್ತೊಂದು ಯೂಸ್ಫುಲ್ ವೀಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling, stay healthy and stay happy. ಇವತ್ತಿನ ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.